ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಬಾಲೇಶ್ ಎಚ್, ಗೋವಾ ಕನ್ನಡ ಟಿವಿಯ ವರದಿಗಾರರು. ಗೋವಾ ಕನ್ನಡಿಗರಿಗೋಸ್ಕರ ಗೋವಾದಲ್ಲಿ ನಡೆಯುವಂಥ ಅನೇಕ ಕನ್ನಡ ಸುದ್ದಿಗಳನ್ನು ನಿಮ್ಮ ಮುಂದೆ ನೇರವಾಗಿ ಇಡ್ತೇವೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಗೋವಾ ಕನ್ನಡಿಗರ ಮನದಾಳದ ಮಾತು. ಅದರಲ್ಲಿ ಯುವಕರಿಗೆ ಒಂದು ಬೆನ್ನೆಲುಬಾಗಿ ನಿಂತಂಥ ಶ್ರೀ ಬಸವರಾಜ್ ಗೌಡರವರು ನಮ್ಮ ಜೊತೆ ಇವತ್ತು ಹಾಜರಿದ್ದಾರೆ. ಸರ್, ಗೋವಾ ಕನ್ನಡ ಟಿವಿಗೆ ನಿಮಗೆ ಹಾರ್ದಿಕ ಸ್ವಾಗತ.
ನಮಸ್ಕಾರ, ನಮಸ್ಕಾರ. ಇವತ್ತಿನ ದಿವಸ ನನಗೆ ಮನದಾಳದ ಮಾತಿಗೆ ಕರೆಸಿ ನನಗೆ ಇಲ್ಲಿ ಒಂದೆರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಅನಿಲ್ ಸಂಧಿಯವರು ಹಾಗೂ ಬಾಲೇಶಣ್ಣವ್ರಿಗೆ ನಮಸ್ಕಾರ. ಯಾಕಪ್ಪ ಹೇಳಬೇಕಪ್ಪ ಅಂತಂದ್ರೆ ಭಾಳಷ್ಟು ಹೇಳುವಂಥ ವಿಶೇಷವಿದೆ. ಅದರಲ್ಲಿ ಕೂಡ ನಾನು ಹುಟ್ಟಿದ್ದು ಗೋವಾದಲ್ಲೇ. ನಮ್ಮ ಮನೆ ಪರಿಸ್ಥಿತಿ ಒಂದು ಸರಿಯಾಗಿ ಅತ್ಯುತ್ತಮ ಇಲ್ಲರ ಸಲುವಾಗಿ ಒಳ್ಳೆಯ ವಿದ್ಯಾಭ್ಯಾಸ ಕೊಡಲಿಕ್ಕೆ ನಮ್ಮ ಮನೆಯವ್ರ ಕಡೆ ಆಗಲಿಲ್ಲ. ಅದಕ್ಕೋಸ್ಕರ ನಮ್ಮ ವಿದ್ಯಾಭ್ಯಾಸವನ್ನು 8ನೇ ಕ್ಲಾಸ್ಗೆ ನಾನು ಮುಕ್ತಾಯ ಮಾಡಿದೆ. ಆ ನಂತರ ಒಂದು ಸಣ್ಣದು ಒಂದು ಘಟನೆ ಆಯಿತು ನಮ್ಮ ಮನೆಯಲ್ಲಿ. ಏಕ್ದಮ್ ಕಠಿಣ ಪರಿಸ್ಥಿತಿಯಲ್ಲಿ ನಮ್ಮ ಬಾಬಾವರು ಇಲ್ಲಿ ಜೀವನವನ್ನು ಮಾಡಿ ಸಾಕಷ್ಟು ಅನೇಕ ನಮ್ಮ ಕನ್ನಡಿಗರಿಗೆ ಒಂದು ಆ ಟೈಮ್ದಲ್ಲಿ ತೊಂದರೆ ಆದರೂ ಕೂಡ ಅಂಥ ಟೈಮ್ನಲ್ಲಿ ಬೆನ್ನೆಲುಬಾಗಿ ನಿಂತು ನಮ್ಮ ಕನ್ನಡಿಗೆ ಇರಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟು ಗುಡಿಸಲ ಕಟ್ಟಿ ಅಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಬಾಳೆ ಮಾಡಿ ನಮ್ಮ ಕನ್ನಡಿಗರನ್ನು ಒಗ್ಗಟ್ಟು ಮಾಡಿ ಈ ನಮ್ಮ ಗೋವಾ ಕನ್ನಡಿಗರ ಹಿರಿಯರಿಗೆ ಕಿವಿ ಮಾತು ಹೇಳಲಿಕ್ಕೆ ಒಂದು ಸ್ವಲ್ಪ ಇಚ್ಛೆ ಪಡುತ್ತೇನೆ. ಈ ಹಿರಿಯರು ನೀವು ನಮ್ಮ ಕನ್ನಡಿಗರು ಅಧ್ಯಕ್ಷರಿದ್ದೀರಿ, ಸಂಘ ಸಂಸ್ಥೆಗಳು ಭಾಳಷ್ಟು ನೀವು ಮೊದಲಾಗಿ ಬರ್ತಾ ಇದ್ದೇವೆ. ಆದ್ರೆ ಇವು ಒಂದೇ ದಿವಸ ಎರಡು ಫಂಕ್ಷನಪ್ಪ ಅಂತ ಅಂದ್ರೆ ಎಷ್ಟು ಈ ನಮ್ಮ ಕನ್ನಡಿಗರು ಒಕ್ಕಟ್ಟು ಅದಾರ ಅನ್ನೋದು ನಾವು ಪಬ್ಲಿಕ್ವಾಗಿ ತೋರಿಸ್ಕೊಟ್ಟಂಗೆ ಒಂದು ವಿಶೇಷ ಮ್ಯಾಸೇಜ್ ನಮ್ಮ ಕನ್ನಡಿಗರಿಗೆ ಸಿಗ್ತಾ ಇದೆ.
ಗೊತ್ತು.
ಗೋವಾ ಕನ್ನಡಿಗರ ಹಿರಿಯರಲ್ಲಿ ಕೈ ಮುಗಿದು ಕೇಳುವುದೇನಪ್ಪ ಅಂತಂದ್ರೆ ಈ ಥರ ಮ್ಯಾಸೇಜ್ ಯಾವತ್ತೂ ಕೊಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೋರಾಡುವಂಥ ಕೆಲವಷ್ಟು ಕನ್ನಡಿಗರು ಅದಾರ. ಅವರು ಮೊದಲು ಒಂದಾಗಬೇಕು. ಅವ್ರು ಯಾವಾಗಿನ ಮಟ್ಟ ಒಂದು ಆಗೋದಿಲ್ಲ ಅಲ್ಲಿ ಮಟ್ಟ ಕನ್ನಡ ಭವನ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ?
ಗೋವಾದಲ್ಲಿ ಕನ್ನಡ ಭವನವನ್ನು ನಿರ್ಮಾಣ ಆಗಬೇಕಾದ್ರೆ ಎಲ್ಲ ಸಂಘಟನೆಗಳು, ಸಂಘ ಸಂಸ್ಥೆಗಳು ಒಟ್ಟಾಗಿದ್ದರೆ ಅಷ್ಟೇ ಕನ್ನಡ ಭವನ ಗೋವಾ ರಾಜ್ಯದಲ್ಲಿ ಆಗೇ ಆಗುತ್ತೆ ಅಂತೇಳಿ ನಾನು.